ಕೆಲ್ಸಕ್ಕೆ ಹೋಗಿ ಬಂದಿರೋದು ನಮ್ಮ ಯಜಮಾನ್ರು ಮಲಗಿದ್ರು. 2 ಗಂಟೆಗೆ ಬಂದು ಮನೆ ಹೊಡೆದಿದ್ರು ಕಟ್ ಕಟ್ ಅಂತ ಪೊಲೀಸ್ ಅವರು. ಆಮೇಲೆ ಬಂದು ಯಾರ್ದು ಮನೆ ತೋರಿಸು ಅಂದ್ರು. ಅದಕ್ಕೆ ನಮಗೆ ಅವ್ರಿಗೆ ಪರಿಚಯ ಇಲ್ಲ ಸರ್, ಇಲ್ಲ ಹೋಗಿ ಅಂತ ನಾನು ಹೇಳ್ದೆ. ಇಲ್ಲ ಅಂತ ಮನೆ ನುಗ್ಗಿ ಯಾರ್ಯಾರಿದ್ದಾರೆ ಅವ್ರಿಗೆ ನೋಡ್ಬಿಟ್ಟು ಆಮೇಲೆ ನಮ್ಮ ಹಸ್ಬೆಂಡ್ ಮಲಗಿದ್ರು, ಅವ್ರಿಗೆ ಎದ್ದಿಸಿ ಅವ್ರ ಮನೆ ತೋರ್ಸಪ್ಪ ಅಂದ್ರು. ನಮಗೆ ಅವ್ರಿಗೆ ಪರಿಚಯ ಇಲ್ಲ ಸರ್, ಗೊತ್ತಿಲ್ಲ ನಮಗೆ ಅಂದ್ರು. ಇಲ್ಲ ಬರ್ರಿ ತೋರ್ಸು ಮನೆ ಅಂತ ಕರ್ಕೊಂಡು ಹೋಗಿದ್ದು ಸರ್. ಕರ್ಕೊಂಡು ಹೋಗಿದ್ಮೇಲೆ ಜೀಪ್ ಮೇಲೆ ಹಾಕೋಬಿಟ್ಟವ್ರೆ, ಆಮೇಲೆ ಅರೆಸ್ಟ್ ಮಾಡ್ಬಿಟ್ಟವ್ರೆ ಸರ್. ಬರ್ನಿ ಮನೆ ತೋರಿಸಿ ಅಂತ ಅಷ್ಟೇ ಇರೋದು ಹೇಳಿದ್ದು. ಆಮೇಲೆ ಕರ್ಕೊಂಡು ಹೋಗೋರೆ ಸರ್. 4 ಮಕ್ಳು ನಾನು ಹೆಂಗ್ಳು ಅಸ್ಗರ್ ಮನೆ ತೋರಿಸಿ ಅಂತ, ಹ್ಞೂ ಅವ್ರ ಮನೆ ತೋರಿಸಿ, ಇಲ್ಲ ಅಂದ್ರೆ ಬಿಡಲ್ಲ ಅಂತ ಹೇಳ್ಬಿಟ್ಟಾರೆ.
ಯಾರ ಮನೆ ತೋರಿಸಕ್ಕೆ ಅಂತ ಕರ್ಕೊಂಡು ಹೋಗಿದ್ದಾರೆ?
ಹಂಗೆ ಮಾಡವ್ರೆ ಸರ್.
ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ ಕರ್ಕೊಂಡು ನಮ್ಮ ಹಸ್ಬೆಂಡ್ಗೆ, ಅವ್ರಿಗೆ ಯಾರು ಗೊತ್ತಿಲ್ಲ ಸರ್. ಅವ್ರಿಗೆ ಜಗಳ ಮಾಡಿರೋದು ಅವರು ಇದ್ದಾರೆ ಇಲ್ಲ ನಮ್ಗೆ ಗೊತ್ತಿಲ್ಲ.
ಆಮೇಲೆ ಸರ್, ನನ್ನ ತಮ್ಮ ಜಗಳದಲ್ಲೂ ಇರಲಿಲ್ಲ, ಅವರು ಮಂಡ್ಯಕ್ಕೆ ಹೋಗಿ ಬಂದಿರೋದು ಸರ್. ಅವ್ರಿಗೂ ಹಿಡ್ಕೊಂಡೋಗ್ರೆ ಸರ್.
ಒಟ್ನಲ್ಲಿ ನಮ್ಗೆ ಗೊತ್ತಿಲ್ಲ ಸರ್.
ಚಿಕ್ಕ ಚಿಕ್ಕ ಮಕ್ಕಳು ಸರ್ ಅವ್ರು.
ನಮ್ಮ ಹಸ್ಬೆಂಡ್ಗೆ ಇವರು ನಮ್ಮ ಹಸ್ಬೆಂಡು ಕರ್ಕೊಂಡು ಹೊಂಟೋಗ್ಬಿಟ್ಟಿದ್ದಾರೆ. ನಮ್ಗೆ ನ್ಯಾಯ ಕೊಡಿಸಿ ಸರ್. ಮಾಡೋರ್ಗೆ ಹಿಡೀರಿ, ಇಲ್ಲ ಅಂತ ಹೇಳಲ್ಲ ನಾವು, ಮಾಡೋರ್ಗೆ ಹಿಡೀರಿ. ಅಮಾಯಕರು ಯಾಕೆ ಸರ್ ಹಿಂಗೆ ಕಷ್ಟ ಕೊಡ್ತೀರಾ? ಚಿಕ್ಕ ಚಿಕ್ಕ ಮಕ್ಕಳು ಇರೋದು ನಮ್ಗೆ, ನಾವು ಹೆಂಗೆ ಸಾಕ್ಬೇಕು ಸರ್? ನೀವೇ ಹೇಳಿ, ನೀವೇ ಹೇಳಿ ಹೇಳಿ ಸರ್.
ನನ್ನ ಹೆಸರು ಮುಮ್ತಾಜ್ ಅಂತ. ನನ್ನ ತಮ್ಮ ಮಂಡ್ಯಕ್ಕೆ ಹೋಗಿದ್ದ ಸರ್. ಮಂಡ್ಯದಿಂದ ಬಂದು ಮನೇಲಿ ಊಟ ಮಾಡ್ಕೊಂಡಿದ್ದಿದ್ದು ಸರ್. ಅವ್ನಿಗೂ ಹಿಡ್ಕೊಂಡು ಹೊರ್ಟೋಗವ್ರೆ ಸರ್. ಚಿಕ್ಕ ಚಿಕ್ಕ ಮಕ್ಕಳು ನನ್ನ ತಮ್ಮಂದು.
ಹಲೋ ಬೋಲೋ.
ಅವ್ನಿಗೇನು ತಪ್ಪಿಲ್ಲ, ಅಲ್ಲಿ ಜಗಳ ಆಗಿರೋದೇ ಗೊತ್ತಿಲ್ಲ ಅವ್ನಿಗೆ. ಅವನಿಗೂ ಹಿಡ್ಕೊ ಹೋಗಿದ್ದಾರೆ ಸರ್. ಆ ಜಗಳದಲ್ಲಾದ್ರೂ ಇದ್ದಿದ್ರು ಏನು ಇದ್ದ ಬಿಡಿ, ಏನಾರು ಮಾಡ್ದ ಅಂತ ಹೇಳ್ಬೋದು. ಅವ್ನು ಜಗಳದಲ್ಲೂ ಇರಲಿಲ್ಲ ಸರ್. ಅವನು ಪೂರ್ತಿ ಬೀದಿಯವ್ರಿಗೆ ಗೊತ್ತು ಅವನಿಗೆ.
ಮದ್ದೂರಲ್ಲಿ ಯಾವ್ದು ಹಿಂಗಾಗಿರ್ಲಿಲ್ಲ.
ಎಷ್ಟು ಗಂಟೆ ಕರ್ಕೊಂಡು ಹೋಗಿದ್ದಾರೆ?
ಅವನಿಗೆ 5 ಗಂಟೆಗೆ ಕರ್ಕೊಂಡು ಹೋಗಿರೋದು.
ಸಾಯಂಕಾಲ, ಬೆಳಿಗ್ಗೆ?
ಅಲ್ಲಿ ಪೊಲೀಸ್ನವ್ರಿಗೆ ಕೇಳಿದ್ರೆ ಇಲ್ಲಿ ಕರ್ಕೊಂಡ್ ಬಂದಿಲ್ಲ ಅಂತವ್ರೆ, ಅಲ್ಲಿ ಹೇಳಿದ್ರೆ ಅಲ್ಲೂ ಇಲ್ಲ ಅಂತಾರೆ. ನಾವ್ ಎಲ್ಲಿ ಹುಡುಕ್ಬೇಕು ಸರ್?
ಬೆಳಿಗ್ಗೆ ಹೋಗಲ್ ಕೇಳ್ದ ನಾವು.
ನೀವೇ ಹೇಳಿ. ಪೊಲೀಸ್ನವ್ರಿಗೆ ಬಂದು ನಾನು ಒಬ್ಳೇ ಹೋಗಿರೋದು, ಸಣ್ಣ ಸಣ್ಣ ಮಕ್ಕಳು ನಮ್ಗೆ, ಚಿಕ್ಕ ಚಿಕ್ಕದು 6 ವರ್ಷ 7 ವರ್ಷ ಇರೋದು, 3 ವರ್ಷ ಹಂಗೆ ಇರೋದು ನಮ್ 4 ಮಕ್ಕಳು. ಒಬ್ರು ಒದ್ದಾಡ್ತೀನಿ ಸರ್ ನಮ್ಮ ಹಸ್ಬೆಂಡ್ಗೆ ಬಿಡ್ಬಿಡಿ ಬಿಡ್ಬಿಡಿ ಅಂತ. ಯಾರ್ದು ಮನೆ ತೋರ್ಸಕ್ಕೆ ಅವ್ರಿಗೆ ಕರ್ಕೊಂಡ್ ಹೋಗಿದ್ರೆ ನಾವ್ ಏನ್ ಸರ್ ಮಾಡೋದು?
ಗೊತ್ತು, ಅವ್ರ ವಿಡಿಯೋ ಝೂಮ್ ಮಾಡಿ ಮಾಡಿ ಯಾರು ಗೊತ್ತಿರ್ತಾರೆ, ಗೊತ್ತಿಲ್ದವ್ರಿಗೆ ಕರ್ಕೊಂಡು ಹೋಗ್ತಾರಲ್ಲ ಸರ್.
ಹಿಂಗೆ ಮಾಡಿದ್ರು ನುಗ್ಗಿ 12 ಜನ ನುಗ್ಗಿ ಮಲ್ಗಿರೋದು ಅವ್ರಿಗೆ ಕರ್ಕೊಂಡ್ ಹೋಗೋರೆ ಸರ್. ಯಾರಾದ್ರೂ ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಳ್ಳಿ. ಯಾಕೆ ಸುಮ್ನೆ ಬೇರೆಯವ್ರಿಗೆ ಅಮಾಯಕರಿಗೆ ಯಾಕೆ ಸರ್? ನಮ್ಮ ಹಸ್ಬೆಂಡೇ ನಮ್ಗೆ ದುಡಿಯೋದು ಕೊಡೋದು.
ಮಕ್ಕಳಿಗೆ ದುಡ್ದು ತಂದ.